ನಮ್ಮ ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ನ ಮುಗ್ಸಕ್ಕೆ ನೀವು ಹೊರಟಿದ್ದೀರಾ, ಏನು ಮಾಡಕ್ಕಲ್ಲ. ನಮ್ಮ ಅಸೋಸಿಯೇಷನ್ ಹೆಸರು ನೀವು ಯೂಸ್ ಮಾಡಬಾರ್ದು, ನಮ್ಮ ಲೋಗೋ ಯೂಸ್ ಮಾಡಬಾರ್ದು. ಮಾಡ್ಕೊಳ್ರಿ, ನಿಮ್ಗಿನ್ನ ಒಂದ್ 4 ಅಸೋಸಿಯೇಷನ್ ಮಾಡ್ಕೊಳ್ರಿ, ನಮ್ದು ನೀವು ಯೂಸ್ ಮಾಡ್ಬೇಡ್ರಿ. ನಾವು ಸಪ್ರೇಟ್ ಫೈಟ್ ಮಾಡ್ತಾ ಇರೋದು. ಇವಾಗ ನಿಮ್ಗೇನೋ ಹೊಟ್ಟೆ ನೋವು ಬಂದೈತೆ ಅಂದ್ ಮಾತ್ರಕ್ಕೆ ನೀವು ತಗೊಂಬಂದ್ ನಮ್ಮ ಹತ್ರ ಸೇರ್ಕೊಂಡು ನಮ್ಮನ್ನ ಅದ್ ಮಾಡಿ ಇದು ಅವೆಲ್ಲ ಇಲ್ಲ. ಏನಾದ್ರೂ ನಾವು ಮುಳುಗಿದ್ರು ನಾವು ಮುಳುಗ್ತೀವಿ, ತೇಲಿದ್ರು ನಾವು ತೇಲ್ತೀವಿ. ನಿಮ್ಮ ಅವಶ್ಯಕತೆ ನಮ್ಗಿಲ್ಲ, ನಿಮ್ ಸಪೋರ್ಟ್ ನಮ್ಗೆ ಬೇಕಾಗಿಲ್ಲ. ಅವನು ಯಾವನೋ ಒಬ್ಬ, ಅವನು ಯಾರೋ ವಾಲಿಬಾಲ್ ಅಸೋಸಿಯೇಷನ್ Karnataka Olympic association ನಾವು ಅದು ಇದು ಅಂತ ಏನೋ ಹರ್ಕೊಂಡ ಪರ್ಕೊಂಡ ಅವ್ನು ಎಲ್ಲೋದ್ನ ನಮ್ಗೆ ಗೊತ್ತಿಲ್ಲ. ವಾಲಿಬಾಲ್ ಒಳ್ಳೇದ್ ಮಾಡಕ್ ನೀವು ಬಂದಿಲ್ಲ ಕಣೋ, ನೀವ್ ಯಾರು ವಾಲಿಬಾಲ್ ಒಳ್ಳೇದ್ ಮಾಡಕ್ ನೀವು ಬಂದಿಲ್ಲ. ರಾಜ್ಯದ ಜನತೆಗೆ ಹೇಳ್ತೀನಿ, ಇವರೆಲ್ಲ ಫ್ರಾಡ್ಗಳು, ಯಾರು ವಾಲಿಬಾಲ್ ಒಳ್ಳೇದ್ ಮಾಡಕ್ ಬಂದಿಲ್ಲ. ಇವ್ರ ಕಾಂಟ್ರಿಬ್ಯೂಷನ್ ವಾಲಿಬಾಲ್ಗೆ ಇವತ್ ತನಕ ಝೀರೋ. ಇವರೆಲ್ಲರೂ ಮನಿ ಮೇಕರ್ಸು, ಚೀಟರ್ಸು, ಲೂಟರ್ಸು, ವುಮನೈಸರ್ಸ್. ಇವ್ರು ಯಾರೂ ವಾಲಿಬಾಲ್ಗೆ ಸೇವೆ ಮಾಡೋ ಮನೋಭಾವದಿಂದ ಬಂದಿಲ್ಲ. ಮುಂದೆ ಬರೋ ದಿನಗಳಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ. ರಾಜ್ಯ ವಾಲಿಬಾಲ್ ಸಂಸ್ಥೆಯಿಂದ ನಾನು ನಂದಕುಮಾರ್, ನಿಮ್ಮ ನಂದಕುಮಾರ್ ಹೇಳ್ತಾ ಇರೋದು, ನನ್ನ ಒಂದು ಅಪೀಲು ನಿಮ್ಗೆ ಹೇಳ್ತಾ ಇರೋದು, ಹೋಗಿ ಪಾರ್ಟಿಸಿಪೇಟ್ ಮಾಡಿ. ನಾನು ಹೇಳಲ್ಲ ಬೇಡ ಅಂತ ಹೇಳಿ, ನ್ಯಾಷನಲ್ ಅಂತ ನಂಬ್ಕೊಂಡು ನೀವು ಪಾರ್ಟಿಸಿಪೇಷನ್ ಮಾಡಕ್ ಹೋಗ್ಬೇಡ್ರಿ. ಅಲ್ಲಿ ಸರ್ಟಿಫಿಕೇಟ್ಸ್ ವ್ಯಾಲಿಡಿಟಿ ಇಲ್ಲ, ಏನಿಲ್ಲ, ರೆಕಗ್ನಿಷನ್ ಇಲ್ಲ. ನೀವು ಒಂದು ಟೂರ್ನಮೆಂಟ್ ಇದೆ, ಅವರು ಇವಾಗ ನಾನು ಪ್ರೆಸಿಡೆಂಟು, ನಾನು ಸೆಕ್ರೆಟರಿ, ನಾನು ಅದ್ ಮಾಡ್ಕೊಂಡಿದ್ದೀನಿ ಇದ್ ಮಾಡ್ಕೊಂಡಿದ್ದೀನಿ ಅಂತ ಅವ್ರವ್ರದೇ ಅಸೋಸಿಯೇಷನ್ಗಳು ಮಾಡ್ಕೊಂಡು ಅವ್ರು ಆಡ್ತಾವ್ರೆ. ದುಡ್ಡು ಖರ್ಚು ಮಾಡಿ ಕಳ್ಸಕ್ ಹೇಳಿ, ರಿಸರ್ವೇಶನ್ನು ಕಿಟ್ಟಿಂಗ್ಸು ಎಲ್ಲ ಕೊಟ್ಟು ಖರ್ಚು ಮಾಡಿ ಕಳ್ಸಕ್ ಹೇಳಿ. ರಾಮ್ ಅವತಾರ್ಗೆ ಇವರು ಆ ಲೆಟರ್ ಯಾವ್ದೋ ಇಸ್ಕೊಂಡ್ ಬರೋದಕ್ಕೆ ಅವನು ಕೆಲಸ ಇಲ್ದಿರೋ ನಿರುದ್ಯೋಗಿ ಮನೇಲಿ ಮಲಗಿದ್ದ. ಈ ಗಾಂಬಾಡ್ಗಳು ಗುಗ್ಗುಗಳು ಹೋಗಿ ಅವನ್ಗೆ ಲಕ್ಷ ಲಕ್ಷಗಳು ದುಡ್ಡು ಕೊಟ್ಟು ಪ್ರೆಸಿಡೆಂಟ್ ನಾನು, ಸೆಕ್ರೆಟರಿ ನಾನು ಅಂತ ಲೆಟರ್ಗಳು ಬರ್ಸ್ಕೊಂಡ್ ಬರ್ತಾವ್ರೆ. ಇವ್ರಿಗೆ ಏನ್ ಮಾಡ್ಬೇಕು ಹೇಳಿ? ಜನ್ಮ ಕೊಡ್ ತಂದೆ ತಾಯಿ ಇವ್ರು ಅನ್ನ ಹಾಕ್ದವ್ರಲ್ಲ, ಇವ್ರು ಹೋಗಿ ಇವ್ರು ಅಧಿಕಾರ ಬೇಕು, ನಾನು ಪ್ರೆಸಿಡೆಂಟ್ ಆಗ್ಬೇಕು ರೇ. ಪ್ರೆಸಿಡೆಂಟು ಸೆಕ್ರೆಟರಿ ಆಗಕ್ಕೆ ಯೋಗಾನು ಇರ್ಬೇಕು, ಯೋಗ್ಯತೆನೂ ಇರ್ಬೇಕು ಅಂತ. ದಾರಿಯಲ್ಲಿ ಹೋಗೋ ದಾಸಯ್ಯ ನಾಯಿ ನರಿಗಳು ಅಲ್ಲ ರೀ ವಾಲಿಬಾಲ್ ಇರೋದು. ತ್ಯಾಗದ ಮನೋಭಾವ ಇರ್ಬೇಕು, ಕಾಂಟ್ರಿಬ್ಯೂಷನ್ ಇರ್ಬೇಕು. ರಾಜ್ಯದಲ್ಲಿ 4 ಮಕ್ಕಳಿಗೆ ನೀವೇನಾದ್ರೂ ಮಾಡಿದೀವಿ ಅಂತ ಉದಾಹರಣೆ ಇರ್ಬೇಕು. ಇವತ್ತು ನಾನು ಇಷ್ಟು ಹೋರಾಟ ಮಾಡ್ತಾ ಇದ್ದೀನಿ, ಎಷ್ಟು ಜನ, ಎಷ್ಟು ಸಾವಿರ ಜನ ನನ್ನ ಕಾಂಟ್ಯಾಕ್ಟ್ ಅಲ್ಲಿ ಅವ್ರು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಾನು ಅಂದ್ರೆ ಪ್ರಾಣ ಬಿಡ್ತಾರೆ. ಏನಕ್ರಿ ಏನಾದ್ರೂ ಕೊಡ್ಬೇಕ್ರಿ? ಕೊಡೋದಿದ್ರೇನೆ ಸಂಸ್ಥೆಯಲ್ಲಿ ಒಂದು ಆರ್ಗನೈಸೇಷನ್ ಅಲ್ಲಿ ಇರೋದು. ತಗೊಳಕ್ ಬಂದ್ರೆ ಜಾಸ್ತಿ ದಿನ ಉಳಿಯಲ್ಲ ಅದು. Only givers can survive, not takers ಅಂತ. You people are takers ಅಂತ. ಮಕ್ಕಳಿಗೆ ಕೆಲಸ ಕೊಡಿಸ್ತೀನಿ, ಅಪಾಯಿಂಟ್ಮೆಂಟ್ ಕೊಡಿಸ್ತೀನಿ ಅಂತ ಅವನೊಬ್ಬ ಯಾವನೋ ವಾಲಿಬಾಲ್ ಅಥವಾ ಏನೋ ಕರ್ನಾಟಕ ಅವನು ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಅವನು ಲಕ್ಷ ಲಕ್ಷಗಳು ಪ್ಲೇಯರ್ಸ್ ಹತ್ರ, 3 ಕಾಸು ಮರ್ಯಾದೆ ಇಲ್ಲ ಪ್ಲೇಯರ್ಸ್ ಹತ್ರ ಅವನಿಗೆ.
ಆ ಅಡ್ಡ ಕಮಿಟಿ ಇದ್ದಾಗ ಅವನ ಆಟ ನೋಡ್ಬೇಕು, ಅವನೇ ಕೋಚು, ಅವನೇ ಸೆಲೆಕ್ಟ್ರು, ಅವನೇ ಇದು ಎಲ್ಲ ಅವನೇ ಅಂತ ಎಲ್ಲಾನು ಪೇಮೆಂಟು. ಅವ್ರ ಅಡ್ಡ ಕಮಿಟಿ ಅವ್ರಿಗೆ ಇವ್ನು ಇಲ್ಲಿಂದ ಏಜೆಂಟು, ಬ್ರೋಕರು ಅಂತ ಇಲ್ಲಿಂದ ಸೆಟ್ ಮಾಡೋದು, ದುಡ್ಡು ಕಲೆಕ್ಟ್ ಮಾಡೋದು, ಕೊಡೋದು. ಹೆಣ್ಮಕ್ಳಿಗೆ ಇಂಡಿಯಾ ಕೊಡಿಸ್ತೀನಿ, ಪಂಡ್ಯ ಕೊಡಿಸ್ತೀನಿ ಅನ್ನೋದು, ಅವ್ರನ್ನ ದುರುಪಯೋಗ ಮಾಡ್ಕೊಳ್ಳೋದು ಅವನ ಕತೆ. ಇವ್ರ ಕತೆಗಳು ಸೆಲೆಕ್ಷನ್ಗಳಿಗೆ ರೇಟ್ಗಳು ಫಿಕ್ಸ್ ಮಾಡೋದು, ಮಕ್ಕಳ ಹತ್ರ ದುಡ್ಡು ಕಲೆಕ್ಟ್ ಮಾಡೋದು, ಕೋಚಸ್ ಹತ್ರ ದುಡ್ಡು ಕಲೆಕ್ಟ್ ಮಾಡೋದು, ಏನು ಆಗಲ್ಲ ಕಣೋ. ನೀವೆಲ್ಲ ಜಸ್ಟ್ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಅಂತ. ಈ ಒಂದು ವಿಚಾರನ ತಾತ್ವಿಕ ಅಂತ್ಯಕ್ಕೆ, ಲಾಜಿಕಲ್ ಎಂಡ್ಗೆ ನಾನು ತಗೊಂಡೋಗ್ತೀನಿ. ಏನು ಬಂದರೂ ನಾನು ಫೇಸ್ ಮಾಡ್ತೀನಿ. ನನ್ನ ಹ್ಯಾಂಗ್ ಮಾಡಿದ್ರು ಪರವಾಗಿಲ್ಲ, ವಾಲಿಬಾಲ್ನ ಕರ್ನಾಟಕ ವಾಲಿಬಾಲ್ನ, ಇಂಡಿಯನ್ ವಾಲಿಬಾಲ್ನ ನಾನೊಂದು ಸ್ಟೇಬಲ್ಲು ಸ್ಟ್ರಾಂಗ್ ಬಾಡಿ ಆಗೋವರೆಗೂ, ಒಳ್ಳೆಯವ್ರ ಕೈಯಲ್ಲಿ ತಲುಪಿಸೋವರೆಗೂ ನಾನು ಸಾಯೋದು ಇಲ್ಲ, ನಾನು ವಾಲಿಬಾಲ್ ಬಿಡೋದು ಇಲ್ಲ. ಬರೆದಿಟ್ಕೊಂಡ್ಬಿಡ್ರಿ ಗೋಲ್ಡನ್ ಲೆಟರ್ಸ್ ಅಲ್ಲಿ. ಇನ್ನಿಷ್ಟು ತೊಂದರೆ ಕೊಡ್ರಿ, ಇನ್ನಿಷ್ಟು ತೊಂದರೆ ಕೊಡಿ, ಇನ್ನಿಷ್ಟು ಅದು ಮಾಡ್ರಿ, ಇದು ಮಾಡ್ರಿ, ಆ ಅಲಿಗೇಷನ್, ಈ ಅಲಿಗೇಷನ್, ಈ ಚಾರ್ಜು, ಆ ಚಾರ್ಜ್, ಏನಾರು ಮಾಡಿ. Even if I am hanged, I will never give up ಅಂತ. I will never give up, I will fight it, face it and I will finish it ಅಂತ. This is for your kind information to all my detractors and all my people who are misusing and misleading Indian volleyball and creating nuisance in Indian volleyball and cheating and looting our innocent volleyball players and officials. ಆತ್ಮೀಯರೇ, ನೀವು ಈ ವಿಡಿಯೋನ ನೋಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಇಡೀ ರಾಜ್ಯದ ಮೂಲ ಮೂಲೆಗೂ, ಇಡೀ ದೇಶದ ಮೂಲ ಮೂಲೆಗೂ ಇದನ್ನ ಮಾಹಿತಿನ ತಲುಪಿಸ್ಬೇಕು. ಎಲ್ಲರೂ ಚಿಂದಿ ಚಿಂದಿ ಮಾಡಕ್ ಬಿಟ್ರು ಇಂಡಿಯನ್ ವಾಲಿಬಾಲ್ನ, ಕರ್ನಾಟಕ ವಾಲಿಬಾಲ್ನ. ಯಾವುದೇ ಕಾರಣಕ್ಕೂ ಇವ್ರು ನಂಬಾಡಿ, ಇವ್ರಿಂದ ನೀವು ಹೋಗ್ಬೇಡಿ. ಹೋದ್ರೂ ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ನಿಮ್ ಕಡೆಯಿಂದ ನೀವು ಅವ್ರಿಗೆ ಕೊಡಬೇಡಿ, ಕೊಡಬೇಡಿ, ಮೋಸ ಹೋಗ್ಬೇಡಿ. ದಯಮಾಡಿ ಕೈ ಜೋಡಿಸಿ ಸಪೋರ್ಟ್ ಮಾಡಿ, ನಿಮ್ಮ ನಂದಕುಮಾರ್ಗೆ ಸಪೋರ್ಟ್ ಮಾಡಿ, ಬ್ಲೆಸ್ ಮಾಡಿ. ಯಾವುದೇ ಕಾರಣಕ್ಕೂ ನಾನು I will never give up ಅಂತ. I will never give up. I am there, I will face it, fight it and finish it. ನನ್ನ ಲೈಫ್ ಇರೋವರೆಗೂ ಈ ಗೇಮು ನನಗೆ ನೇಮು, ಫೇಮು, ಬ್ರೆಡ್ಡು, ಬಟ್ರು ಕೊಟ್ಟಿದೆ. ಅದಕ್ಕೆ ಏನು ವಾಪಸ್ ಕೊಡಬೇಕು? ನನ್ನ ಸರ್ವಸ್ವ, ನನ್ನ ಜೀವನ ನಾನು ವಾಪಸ್ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡಿ. Wish you all the best. Thank you.